ಭಗವತಿ ಮೂಕಾಂಬಿಕೆ ಸನ್ನಿಧಿ ಇದೆ, ಬೆಂಗಳೂರಿನಲ್ಲೇ ಇದೆ, ಕನಕಪುರ ರೋಡು ತಾತ್ಗುಣಿ ಬೈರಸಂದ್ರ ಗ್ರಾಮದಲ್ಲಿದೆ. ಬನ್ನಿ. ಯಾವುದೇ ಒಂದು ವಿಷಯನ ನಾವಿಲ್ಲಿ ಸಾರ್ವಜನಿಕವಾಗಿ ಕೆಲವೊಂದು ವಿಷಯಗಳನ್ನ, ಕೌಟುಂಬಿಕ ವಿಷಯಗಳನ್ನು ಮಾತಾಡಲಿಕ್ಕಾಗೋದಿಲ್ಲ.
ಹೌದು.
ಅಲ್ಲದೆ ಅದಕ್ಕೆ ತುಂಬ ಸಮಯ ಬೇಕಾಗುತ್ತೆ. ತಾಯಿಯ ಸನ್ನಿಧಿಗೆ ಬಂದು ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಅಮ್ಮ. ತಾಯಿ ಒಳ್ಳೆಯದನ್ನೇ ಮಾಡಲಿ.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಗುರುಜಿ, ಸ್ವಯಂವರ ಪಾರ್ವತಿಯ ಮಹಾತ್ಮೆ ಅಂತ ಕರೀತಾರೆ, ಹಾಗಂದ್ರೆ ಏನು?
ಹೌದು.
ಹಾಗೆ ಸ್ವಯಂವರ ಪಾರ್ವತಿ ಹೋಮ ಕೂಡ ಮಾಡ್ತಾರೆ ಅಂತ ಕೇಳ್ಪಟ್ಟೆ. ಸೊ ಯಾಕೆ ಮಾಡ್ತಾರೆ? ಸೊ ಈ ಕುರಿತಾಗಿ ಮಾಹಿತಿಯನ್ನು ತಿಳಿಸ್ಕೊಡಿ.
ಸ್ವಯಂವರ ಪಾರ್ವತಿ, ಸ್ವಯಂವರ ಅಂತಂದರೆ ವಿವಾಹ ಅಂತ ಹೇಳ್ಬೋದು ನಾವು, ವಿವಾಹಕ್ಕೋಸ್ಕರ.
ಹೌದು.
ಆದರೆ ಈ ಸ್ವಯಂವರ ಪಾರ್ವತಿ ಯಾರು ಅಂತ ಕೇಳಿದರೆ ಪರ್ವತ ರಾಜನ ಕುಮಾರಿ
ಹ್ಮ್
ದಾಕ್ಷಾಯಿಣಿ ಅಂತ ಶಿವನ ಮೊದಲು ಶಿವನಿಗೆ ವಿವಾಹ, ದಕ್ಷನ ಪ್ರಜಾಪತಿಯ ಮಗಳಾದಂತಹ ದಾಕ್ಷಾಯಿಣಿಯ ಜೊತೆಗೆ ಈಶ್ವರನ ಮದುವೆ ಆಗುತ್ತೆ. ವಿವಾಹ ನಂತರ ದಕ್ಷ ಪ್ರಜಾಪತಿ ಅಂತ ಹೇಳಿದರೆ ಅವನು ಎಲ್ಲ ರೀತಿಯಾದಂಥ ಸತ್ಕರ್ಮ ಅನುಷ್ಠಾನಗಳನ್ನೆಲ್ಲ ಮಾಡ್ತಾ ಇದ್ದಂಥವನಾಗಿದ್ದರೂ ಕೂಡ ಅವನಿಗೆ ಅಧಿಕಾರಾದಿಗಳು ಬಂದಾಗ ಅಹಂಕಾರ ಅನ್ನೋದು ಜೊತೆಗೆ ಬಂದ್ಬಿಡುತ್ತೆ. ಒಂದು ಧರ್ಮ ಸಭೆಯಲ್ಲಿ ಈಶ್ವರ ಅಧ್ಯಕ್ಷನಾಗಿ ಕೂತಿರ್ತಾನೆ. ಆ ಸಂದರ್ಭ ದಕ್ಷ ಪ್ರಜಾಪತಿ ಆ ಸಭೆಗೆ ಬಂದಾಗ ಎಲ್ಲರೂ ಎದ್ದು ನಿಂತ್ಕೊಳ್ತಾರೆ, ಗೌರವವನ್ನು ಕೊಡ್ತಾರೆ, ಈಶ್ವರ ಮಾತ್ರ ಎದ್ದು ನಿಂತ್ಕೊಳ್ಳೋದಿಲ್ಲ. ದಕ್ಷ ಪ್ರಜಾಪತಿಗೆ ಸಿಟ್ಟು ಬಂದ್ಬಿಡುತ್ತೆ, ನನ್ನ ಮಗಳ ಗಂಡ ಅಳಿಯ, ಎಲ್ಲರೂ ನನಗೆ ಗೌರವ ಕೊಟ್ಟಿದ್ದಾರೆ, ನನ್ನ ಮಗಳ ಗಂಡನಾದಂಥ ಅಳಿಯ ಅವನು ಸತ್ಚಿತ್ತಾನಂದ ಸ್ವರೂಪಿ ಭಗವಂತ ಅನ್ನೋದೆಲ್ಲ ಅವನಿಗೆ ಮರ್ತೋಗ್ಬಿಟ್ಟಿದೆ.
ಹ್ಮ್
ಯಾಕಂದರೆ ಅಹಂಕಾರ ಬಂದ್ಬಿಟ್ಟಿದೆ, ಅವನಿಗೆ ತಲೆಗೆ ಏರ್ಬಿಟ್ಟಿದೆ. ಅವನೇನು ಮಾಡ್ತಾನೆ, ಶಿವನಂದ ನಿಂದನೆ ಮಾಡ್ತಾನೆ. ಬೇರೆ ಬೇರೆ ರೀತಿಯಲ್ಲಿ ನಿಂದನೆ ಮಾಡಿ ಅಲ್ಲಿಂದ ಸಭಾತ್ಯ ಹೊರಟೋಗ್ತಾನೆ. ಕಡೆಗೆ ನಿರೀಶ್ವರ ಯಾಗ ಅಂತ ಮಾಡ್ತಾನೆ ಅವನು. ಅಂದರೆ ಈಗ ಇಂದ್ರಾದಿ ಅಷ್ಟ ದಿಕ್ಪಾಲಕರಲ್ಲಿ ನಾವು ಈಶಾನಾಧಿಪತಯೇ ಅಂತ ಹೇಳಿ ಈಶಾನ್ಯ ಮೂಲೆಗೆ ನಾವು ಈಶಾನ್ಯದಲ್ಲಿರುವಂಥ ವಿದ್ಯಾಧಿಪತಿ ಈಶ್ವರನನ್ನೇ ಸ್ವಾಹಾಕಾರಾದಿಗಳನ್ನು ಹೋಮದಲ್ಲಿ ಕೊಡ್ತದೆ. ಇಂದ್ರಾಯ ಸುರಾಧಿಪತಯೇ ಅಗ್ನಯೇ ತೇಜೋಧಿಪತೇ ಯಮಾಯ ಧರ್ಮಾಧಿಪತೇ ನಿರೃತೆ ರಕ್ಷೋಧಿಪತೇ ವರುಣಾಯ ಜಲಾಧಿಪತೇ ವಾಯವೇ ಪ್ರಾಣಾಧಿಪತೇ ಕುಬೇರಾಯ ನಕ್ಷತ್ರಾಧಿಪತಿ ಈಶಾನಾಯ ವಿದ್ಯಾಧಿಪತಿ. ಅವನು ಕೂಡ ಆಹುತಿ ಇರುತ್ತೆ ಯಜ್ಞದಲ್ಲಿ. ಆ ಯಜ್ಞದಲ್ಲಿ ಈಶ್ವರನಿಗೆ ಪೂಜೆನೇ ಮಾಡಬಾರದು ಅನ್ನೋ ದೃಷ್ಟಿಯಿಂದ ಒಂದು ನಿರೀಶ್ವರ ಯಾಗವನ್ನು ಶುರು ಮಾಡ್ತಾನೆ, ದಕ್ಷಾಧ್ವರ ಅಂತ. ಎಲ್ಲರನ್ನು ಕರೀತಾನೆ, ದೇವತೆಗಳು, ಋಷಿಗಳು, ಮುನಿಗಳು ಎಲ್ಲ ಬರ್ತಾರೆ. ಈಶ್ವರನು ಮಾತ್ರ ಕರೆಯಲ್ಲ, ಹೇಳಿಕೆ ಇಲ್ಲ. ದಾಕ್ಷಾಯಿಣಿ ನೋಡ್ತಾಳೆ, ಋಷಿಗಳ ದೇವತೆಗಳು ಎಲ್ಲ ಸಾಕ್ತಾ ಇದ್ದಾರೆ, ಏನೋ ನಡೀತಾ ಇದಲ್ಲ ಅಂತ ಕುತೂಹಲದಿಂದ ಕೇಳ್ತಾಳೆ ದಾಕ್ಷಾಯಿಣಿ, ಎಲ್ಲಿಗೆ ಹೋಗ್ತಾ ಇದ್ದೀರ ನೀವು, ಏನು ಕತೆ ಅಂತ.
ಹ್ಮ್
ಅಯ್ಯೋ, ನಿಮ್ಮ ತವರು ಮನೆಯಲ್ಲಿ ದೊಡ್ಡದು ಯಾಗ ನಡೀತಾ ಇದೆಯಮ್ಮ, ದಕ್ಷ ಪ್ರಜಾಪತಿಗಳು ಮಾಡ್ತಾ ಇದ್ದಾರೆ, ಅತ್ಯದ್ಭುತವಾದಂಥ ಯಾಗ, ತವ್ರ ಮನೆ ಆಸೆ ಹೆಣ್ಮಕ್ಳಿಗೆ.
ಇದ್ದೇ ಇರುತ್ತೆ. ಹೌದು.
ದಾಕ್ಷಾಯಿಣಿ ಏನು ಮಾಡ್ತಾಳೆ, ಈಶ್ವರನ ಕಾಲು ಹಿಡ್ಕೊಂಬಿಟ್ಲು. ಅಯ್ಯೋ, ನಮ್ಮ ತವ್ರ ಮನೆಯಲ್ಲಿ ಹೋಮ ನಡೀತಾ ಇದೆಯಂತೆ, ಸಾಧುಗಳು, ಸಜ್ಜನರು, ದೇವತೆಗಳು, ಋಷಿಗಳು, ಮುನಿಗಳು ಎಲ್ಲ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ನಾವು ಹೋಗೋಣ ನಡೀರಿ. ಇಲ್ಲಮ್ಮ, ಕರೀದಿರ ಯಾವುದಕ್ಕೆ ಎಲ್ಲಿಗೆ ಆದ್ರೂ ಹೋಗಬಾರ್ದು.
ಹ್ಮ್.
ನಮ್ಮ ತಾಯಿ ಮನೆಗೆ ಹೋಗೋದಕ್ಕೆ ನಮಗೆ ನೇಳಿಕೆ ಬೇಕಾ, ಅದು ಇದು ಅಂಥೇಳಿ ಹೇಳಿದ್ರು ಕೂಡ ಈಶ್ವರ ಹೇಳ್ತಾನೆ, ಇಲ್ಲಮ್ಮ ಅಪಮಾನ ಆಗೋಗ್ಬಿಡುತ್ತೆ, ತಡ್ಕೊಳಕ್ಕಾಗಲ್ಲ ನಿನ್ನಿಂದ, ಹೋಗಬೇಡ, ನಾನಂತೂ ಬರೋದಿಲ್ಲ ಅಂತ ಎಷ್ಟೇ ಹೇಳಿದ್ರು ದಾಕ್ಷಾಯಿಣಿ ತವರು ಮನೆಯ ಪ್ರೇಮದಿಂದ ಈಶ್ವರ ಹೇಳಿದ್ರು ಹೇಗೆಲ್ಲ ಮಾಡಿ ಒಪ್ಪಿಸ್ಬಿಟ್ಟು ಈಶ್ವರ. ಆದರೂ ಈಶ್ವರ ಏನು ಮಾಡ್ತಾನೆ, ಶಿವಗಣಗಳನ್ನೆಲ್ಲ ಕಳಿಸಿ ಜೊತೆ ಕಳಿಸ್ಕೊಡ್ತಾನೆ. ದಾಕ್ಷಾಯಿಣಿ ಬಂದಾಗ ದಕ್ಷ ಪ್ರಜಾಪತಿ ಯಾಗ ಮಾಡ್ತಾ ಇದ್ದಾನೆ. ದಾಕ್ಷಾಯಿಣಿ ಬಂದ್ರೂ ಆ ಕಡೆ ನೋಡೋದಿಲ್ಲ, ಮಾತಾಡಿಸೋದಿಲ್ಲ. ಆದ್ರೂ ಇವಳು ಕೂತ್ಲು, ಏನೇ ಆಗಲಿ ನಮ್ಮ ತಂದೆ ನಮ್ಮ ತವರು ಮನೆ ಅಂತ ಕೂತಿದ್ಲು. ಹೋಮ ಸಮಯದಲ್ಲಿ ಈಶ್ವರನಿಗೆ ಮಾತ್ರ ಆಹುತಿ ಕೊಡಲ್ಲ, ಕೊಡಲೇಬೇಕಾದಂಥದ್ದು ಶಾಸ್ತ್ರವಿದಿತವಾದಂಥ ವಿಚಾರವನ್ನು ಕೊಡದೇ ಇದ್ದಿದ್ದರಿಂದ ದಾಕ್ಷಾಯಿಣಿಗೆ ಸಿಟ್ಟು ಬಂದು ಕೇಳ್ತಾಳೆ. ಆಗ ನೀನು ಯಾರು ಕರೆದ್ರು ಅಂತ ತುಂಬ ಅಪಮಾನ ಮಾಡಿಬಿಡ್ತಾನೆ. ಯೋಗಾಗ್ನಿಯಿಂದ ದಾಕ್ಷಾಯಿಣಿ ದೇಹತ್ಯಾಗ ಮಾಡಿಬಿಡ್ತಾಳೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.